ನಮಸ್ತೆ, ನಾನು ನಿಮ್ಮ ಸೂರ್ಯನಾರಾಯಣಾಚಾರ್ಯ ಗುರೂಜಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಾನೀಗ ಈ ದಿನ ಏನು ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ, ಬುಧನ ಬಗ್ಗೆ ತಿಳಿಸ್ಕೊಡ್ಬೇಕು. ಸೊ ಬುಧ ಅಂತಂದರೆ ನವಗ್ರಹದಲ್ಲಿ ಏನು, ಬುಧನ ಪ್ರಾಮುಖ್ಯತೆ ಏನು, ಬುಧ ನೀಚಾಗಿದ್ದರೆ ಏನು ಫಲಗಳು ಸಿಗುತ್ತೆ, ಬುಧ ಉಚ್ಚ ಸ್ಥಿತಿಯಲ್ಲಿದ್ದರೆ ಏನು ಫಲಗಳಾಗುತ್ತೆ, ಬುಧನಿಂದ ಆಗ್ತಕ್ಕಂಥ ಯೋಗ ಏನು, ಬುಧ ದೋಷ ಇದ್ದರೆ ಅದಕ್ಕೆ ಪರಿಹಾರ ಏನು ಅಂತ ತಿಳಿಸ್ಕೊಡೋಕ್ಕೆ ನಾನು ಈ ದಿನ ಬಂದಿದ್ದೀನಿ. ಸೊ ಈಗ ನೋಡಿ, ಬುಧ ಅಂತಂದರೆ ಏನು ಅಂತ ಹೇಳಿದ್ರೆ ಬುಧಗ್ರಹ. ಬುಧ ಅಂತ ಹೇಳಿದ್ರೆ ಬುಧನ ಸಾಕ್ಷಾತ್, ಬುಧನ ಹೈಯರ್ ಲಾರ್ಡ್ ಬಂದು ಸಾಕ್ಷಾತ್ ಮಹಾವಿಷ್ಣು. ಅಂದರೆ ಬುಧ ಅಂತ ಹೇಳಿದ್ರೆ ಬುದ್ಧಿ ಅಂತ ಹೇಳ್ತೀವಿ. ಬುದ್ಧಿ, ನಮ್ಮ ಈ ಬುದ್ಧಿ ಎಷ್ಟು ಚುರುಕಾಗಿರುತ್ತೋ, ಎಷ್ಟು ಇಂಟೆಲಿಜೆನ್ಸ್ ಇರುತ್ತೋ, ಎಷ್ಟು ನಾಲೆಡ್ಜ್ ಇರುತ್ತೋ, ಎಷ್ಟು ಶಾರ್ಪ್ ಆಗಿರುತ್ತೋ ಮೈಂಡು, ಇದೆಲ್ಲ ಬುಧನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಸೊ ತುಂಬ ಬ್ರಿಲಿಯಂಟ್ ಆಗಿರ್ತಾರೆ, ತುಂಬ ಒಂದು ಹೆಸರು ಪ್ರತಿಷ್ಠೆಗಳು ಸಿಗ್ತವೆ, ತುಂಬ ಶಾರ್ಪ್ ಆಗಿರ್ತಾರೆ, ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತೀವಿ. ಬುಧ ಅಂತ ಹೇಳಿದ್ರೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತೀವಿ. ಈ ಪ್ರಪಂಚದಲ್ಲಿ ಎಷ್ಟು ಬಿಸ್ನೆಸ್ ಆಗುತ್ತೋ, ಅಂದರೆ ಏನು ಕೊಟ್ಟು ತಗೊಳ್ಳೋದು ನಾವು ಮಾಡ್ತೀವೋ ಅದೆಲ್ಲ ಕೂಡ ಬುಧನಿಗೆ ಸಂಬಂಧಪಟ್ಟಿರೋದು. ಈಗ ಜಾತಕದಲ್ಲಿ ನೋಡಿ, ಬುಧ ನೀಚ ಇದ್ದಾನೆ ಅಂತ ಅಂದ್ಕೊಳ್ಳಿ. ಬುಧ ನೀಚ ಇದ್ದಾಗ ತನ್ನ ಬುದ್ಧಿನೇ ನೀಚ ಅಂತ ಅರ್ಥ. ಅಂದರೆ ತನಗೆ ಆಗ್ತಕ್ಕಂಥ ಬಿಸ್ನೆಸ್ಗಳಾಗೋದಿಲ್ಲ, ಎಲ್ಲ ರೀತಿ ವ್ಯಯ ಆಗ್ತವೆ. ಬುಧ ಚೆನ್ನಾಗಿಲ್ಲ ಅಂತಂದರೆ ದುಡ್ಡು ನಿಲ್ಲೋದಿಲ್ಲ. ಫಸ್ಟ್ ಆಫ್ ಆಲ್ ದುಡ್ಡು, ಒಬ್ಬ ಮನುಷ್ಯನ ಜೀವನದಲ್ಲಿ ದುಡ್ಡು ನಿಲ್ಲಬೇಕು, ಸೇವಿಂಗ್ಸ್ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಬುಧ ಚೆನ್ನಾಗಿರಬೇಕು. ಸೊ ಬುಧ ನೀಚ ಇದ್ದರೆ ವ್ಯಯ, ಎಷ್ಟು 1 ಕೋಟಿ ಬಂದರೂ 1 ಕೋಟಿ ಖರ್ಚಾಗುತ್ತೆ, ಅಲ್ಲಿಗಲ್ಲಿಗೆ ವ್ಯಯ ಆಗುತ್ತೆ, ಸಂಪಾದನೆನೂ ಆಗೋದಿಲ್ಲ, ಸೇವಿಂಗ್ಸ್ ಆಗೋದಿಲ್ಲ, ನಾನಾ ರೀತಿ ಕಷ್ಟಗಳು ಪಡಬೇಕಾಗುತ್ತೆ. ಯಾಕಂದರೆ ಬುಧ ಚೆನ್ನಾಗಿಲ್ಲ ಅಂತಂದರೆ ಜಾತಕದಲ್ಲಿ ಅಜೀರ್ಣ, ಹೊಟ್ಟೆ problem, skin problem, skin diseases, ನರದೌರ್ಬಲ್ಯ, ಪಾರ್ಕಿನ್ಸನ್ನು, ನರಗಳ ಒಂದು ತೊಂದರೆಗಳು ಬರ್ತಕ್ಕಂಥದ್ದು. ಬುಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಬಾಡಿಯಲ್ಲಿ ತುಂಬ ಅಫ್ಲಿಕ್ಷನ್ಸ್ ಆಗ್ತವೆ. ನರಗಳು, ಈಗ ನೋಡಿ, ನರಗಳ ಸಮಸ್ಯೆ ಬಂದರೆ ಭಾಳ ಕೆಟ್ಟದ್ದು. ಯಾಕಂತಂದರೆ ನಾರ್ಮಲಾಗಿ ಬೇರೆ ಒಂದು ರೋಗಗಳು ಬಂದರೂ ವಾಸ ಮಾಡ್ಕೋಬೋದು ಈ ಒಂದು ರೀತಿಲಿ ಕ್ಯಾಲ್ಕುಲೇಷನ್ ಹಾಕ್ಕೊಂಡ್ರೆ. ಆ ನರಗಳ ಸಮಸ್ಯೆ, ಪಾರ್ಕಿನ್ಸನ್, ಈ ಥರ ಡೆಡ್ಲಿಯೆಸ್ಟ್ ಡಿಸೀಸ್ ಎಲ್ಲ ಬಂತು ಅಂತ ಹೇಳಿದ್ರೆ ಇದು ತುಂಬ ಕಷ್ಟ ಆಗುತ್ತೆ. ನೀವು ಇದನ್ನು ಸರಿ ಮಾಡಿಕೊಂಡು ಮತ್ತೆ ಸರಿ ಮಾಡಿಕೊಂಡು ಬುಧ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಸೊ ಈ ಬುಧ ನೀಚ ಇದ್ರೆ ಈ ರೀತಿ ಕೆಟ್ಟ ಫಲಗಳನ್ನ ಕೊಟ್ಬಿಡ್ತಾನೆ. ಬುಧ ನೀಚ ಆದರೆ ಮೆದುಳು ಜ್ವರಗಳಿಗೆ ಕಾರಕ ಬುಧ. ಇಷ್ಟೊಂದು ಕೆಟ್ಟ ರಿಸಲ್ಟ್ಸ್ನ ಬುಧ ಕೊಡ್ಬೋದು. ಬುಧ ಚೆನ್ನಾಗಿಲ್ಲ ಅಂತಂದರೆ ಆಕ್ಸಿಡೆಂಟ್ಗಳಾಗ್ಬೋದು. ಇದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಜಾತಕದಲ್ಲಿ. ಬುಧ ಅಂತ ಹೇಳಿದ್ರೆ ನೋಡಿ, ಜಾತಕದಲ್ಲಿ ನಮ್ಮ ಬುದ್ಧಿ ಅಷ್ಟೇ ಅಲ್ಲದೆ, ನಮ್ಮ ಯೋಚನಾ ಶಕ್ತಿ ಅಲ್ಲದೆ ಅಷ್ಟೇ, ಬುಧ ಇನ್ನೊಂದಕ್ಕೆ ಏನಕ್ಕೆ ಅಂತಂದರೆ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿಗೆ ಕಾರಕ ಆಗ್ತಾನೆ. ಈಗ ಏನೇ ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಇರಬೇಕು ಅಂತಂದರೆ ಬುಧ ಗಟ್ಟಿಯಾಗಿರ್ಬೇಕು. ಎಕ್ಸಾಂಪಲ್ ಕೊಡ್ತೀನಿ, ಎರಡು ಥರ ಎಕ್ಸಾಂಪಲ್ ಕೊಡ್ತೀನಿ. ಬುಧ ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳೋದಕ್ಕೆ ಕೃಷ್ಣನ ಜಾತಕ, ಸಾಕ್ಷಾತ್ ಮಹಾವಿಷ್ಣು ಕೃಷ್ಣನ ಜಾತಕ ತೆಗೆದಾಗ ಬುಧ ಉಚ್ಚ ಸ್ಥಿತಿಯಲ್ಲಿ ಭದ್ರ ಮಹಾಪುರುಷ ಯೋಗ ಮಾಡ್ತಾ ಇದ್ದಾನೆ. ಅಂದರೆ ತನ್ನ ಸ್ವಂತ ರಾಶಿಯಲ್ಲಿ ಭದ್ರ ಮಹಾಪುರುಷ ಯೋಗ ಮಾಡ್ತಾ ಇದ್ದಾನೆ. ಭದ್ರ ಮಹಾಪುರುಷ ಅಂತಂದರೆ ಯೋಗ ಅಂತಂದ್ರೇನು? ತುಂಬ ಬುದ್ಧಿ ಇರ್ತಕ್ಕಂಥದ್ದು, ತುಂಬ ನಾಲೆಡ್ಜ್ ಇರ್ತಕ್ಕಂಥದ್ದು. ಅವರು ಸೆಲ್ಫ್ ಡಿಸಿಷನ್ನು, ಬೇರೆಯವರು ಡಿಸಿಷನ್ ಕೇಳೋದಿಲ್ಲ. ಕೃಷ್ಣ ಯಾರ ಮಾತು ಕೇಳಲಿಲ್ಲ ಕೊನೆವರೆಗೂ. ಮಹಾಭಾರತ ಏನಾಗ್ತಿದೆಯೋ ಕೊನೆವರೆಗೂ ಕೃಷ್ಣ ಯಾರ ಮಾತು ಕೇಳಲಿಲ್ಲ. ತನ್ನ ಸ್ವಂತ ಡಿಸಿಷನ್ನಿಂದ ಎಲ್ಲದನ್ನು ನಡೆಸಿ ಎಲ್ಲದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ದ. ಸೊ ಇದೇ ರೀತಿ ನಾನೇನಂತ ಹೇಳ್ತೀನಿ ಅಂತಂದರೆ, ಬುಧ ಚೆನ್ನಾಗಿದ್ರೆ ಈ ರೀತಿ, ಬುಧ ನೀಚ ಇದ್ರೆ ಯಾವ ರೀತಿ ಅಂದರೆ ರಾಮ ಅಂತ ಹೇಳ್ತೀನಿ. ಬುಧ ರಾಮನ ಜಾತಕದಲ್ಲಿ ಬುಧ ನೀಚ ಇದೆ. ಸೊ ಬುಧ ನೀಚ ಇದ್ದಾಗ ಏನಾಗುತ್ತೆ, ಬೇರೆಯವರು ಡಿಸಿಷನ್ನ ನಾವು ಕೇಳಬೇಕಾಗತ್ತೆ, ಸೆಲ್ಫ್ ಡಿಸಿಷನ್ ಆಗೋದಿಲ್ಲ. ಈಗ ಯಾರೋ ನಮಗೇನೋ ಡಿಸಿಷನ್ ಹೇಳಿದ್ರು, ಹೌದು ಈ ಡಿಸಿಷನ್ ಇದೆ ಅಕ್ಸೆಪ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಬೇರೆಯವ್ರ ಡಿಸಿಷನ್ನ ನಾವು ತಗೋಬೇಕಾಗತ್ತೆ. ಅದು ಅದಕ್ಕೆ ಉದಾಹರಣೆ ಅಂತಂದರೆ ಶ್ರೀರಾಮ ಅಂತ ಹೇಳ್ತೀನಿ. ಸೊ ಬುಧ ಈ ಥರ ಡಿಫ್ರೆನ್ಸ್ ಇರುತ್ತೆ. ಉಚ್ಚ ಸ್ಥಿತಿಲಿ ಇರ್ತಕ್ಕಂಥ ಬುಧ ಭದ್ರ ಮಹಾಪುರುಷ ಯೋಗ ಮಾಡ್ತಿದ್ರೆ ಅಂಥವ್ರು ಬಿಸ್ನೆಸ್ಸಲ್ಲಿ ತುಂಬ ಸಕ್ಸಸ್ ಆಗ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಟೈಕೂನ್ಗಳಾಗ್ತಾರೆ. ಸೊ ಬುಧ ತುಂಬ ಉಚ್ಚ ಸ್ಥಾನದಲ್ಲಿದ್ದರೆ ಜಿಪುಣ ಕೂಡ ಆಗ್ತಾರೆ ಯೂಶಲ್ ಆಗಿ. ಏನಪ್ಪ ಅಂತ ಹೇಳಿದ್ರೆ ದುಡ್ಡನ್ನ ತುಂಬ ಸೇವ್ ಮಾಡೋವಂಥದ್ದು. ಬುಧ ತುಂಬ ಚೆನ್ನಾಗಿದ್ರೆ ದುಡ್ಡನ್ನ ಅನುಕೂಲವಾದಂಥ ಒಂದು ಇದಕ್ಕೆ ಖರ್ಚನ್ನ ಮಾಡ್ತಕ್ಕಂಥದ್ದು. ಬುಧ ತುಂಬ ಚೆನ್ನಾಗಿದ್ರೆ ಎಲ್ಲ ರೀತಿ ಅವರು ಪಾಸಿಟಿವ್ನೇ ಮಾಡ್ಕೋತಾರೆ ಹೊರತು ನೆಗೆಟಿವ್ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಎಸ್ಪೆಷಲಿ ಹೇಳಬೇಕು ಅಂತಂದರೆ. ಸೊ ಈಗ ಬುಧ ನೆಗೆಟಿವ್ ಆಗಿದೆ ಅಂತ ಅಂದ್ಕೊಳ್ಳಿ, ನಾನು ಹೇಳ್ದಂಗೆ ವ್ಯಯ ಆಗೋದು, ಪ್ರಾಬ್ಲಮ್ಸ್ ಆಗೋದು, ನಾನಾ ರೀತಿ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಸರಿಯಾಗಿ ಬರೋದಿಲ್ಲ, ಎಲ್ಲ ರೀತಿ ಪ್ರಾಬ್ಲಮ್ಸ್ಗಳಾಗ್ತವೆ. ಅಂದರೆ ಬಂಧುಗಳಿಂದ ಲಾಸು. ಅಂದರೆ ಈಗ ನಿಮ್ಮ ರಿಲೇಟಿವ್ಸ್ ಇರ್ತಾರೆ ಅಂದ್ಕೊಳ್ಳಿ, ಬುಧ ಅಂದರೆ ರಿಲೇಟಿವ್ಸ್ ಸಿಗ್ನಿಫೈ ಮಾಡ್ತಾನೆ. ಸೊ ರಿಲೇಟಿವ್ಸಿಂದ ಲಾಸ್ಗಳಾಗ್ತಕ್ಕಂಥದ್ದು ಬುಧ ನೀಚ ಇದ್ದರೆ. ಅದೇ ಬುಧ ಉಚ್ಚ ಸ್ಥಿತಿಲಿದ್ರೆ ರಿಲೇಟಿವ್ಸ್ಗಳಿಂದ ಸಪೋರ್ಟ್ ಸಿಗ್ತದೆ, ರಿಲೇಟಿವ್ಸಿಂದ ಎಲ್ಲ ರೀತಿ ಅನುಕೂಲ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಈಗ ಬುಧ ಭದ್ರ ಮಹಾಪುರುಷ ಯೋಗದಲ್ಲಿ ಏನು ಮಾಡ್ತಾನೆ, ಇವಾಗ ಒಳ್ಳೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲಿ, ಅದ್ರ ಜೊತೆಗೆ ನಿಮಗೆ ಬುಧ ಚೆನ್ನಾಗಿದ್ದಾಗ ಮಿಥುನ ರಾಶಿಲಿದ್ದಾಗ ಇಲ್ಲ ಕನ್ಯಾ ರಾಶಿಲಿದ್ದಾಗ ಟೀಚರ್ ಆಗ್ಬೋದು. ಅವರು ಒಳ್ಳೆಯ ಒಂದು ಟೀಚರ್ ಆಗ್ತಕ್ಕಂಥದ್ದು, ಎಜುಕೇಷನ್ ರಿಲೇಟೆಡಲ್ಲಿ ತುಂಬ ಒಳ್ಳೆ ಹೆಸರು ಮಾಡ್ತಕ್ಕಂಥದ್ದು, ಸ್ಕೂಲ್ಗಳನ್ನ ನಡೆಸ್ತಕ್ಕಂಥದ್ದು. ಸೊ ಬುಧ ಚೆನ್ನಾಗಿದ್ದರೆ ಎಲ್ಲ ರೀತಿ ಈ ರೀತಿ ಅನುಕೂಲಗಳಾಗ್ತವೆ. ಆ್ಯಂಡ್ ಈವನ್ ಬುಧ ಚೆನ್ನಾಗಿದ್ದರೆ ಗೌರ್ಮೆಂಟು ರಿಲೇಟೆಡ್ ಕೂಡ ಚೆನ್ನಾಗಿ ಒಳ್ಳೆ ಫಲಗಳು ಸಿಗ್ತವೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಇದು ಬುಧನ ಒಂದು ಕ್ಯಾಲ್ಕುಲೇಷನು. ಸೊ ಇಲ್ಲಿ ಬುಧ ಏನಾಗುತ್ತೆ ಅಂತ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈಗ ಬುಧ ಬೈ ಚಾನ್ಸ್ ನಾನು ನಿಮಗೆ ಯಾವ ರೀತಿ ಅಂತ ಹೇಳ್ತೀನಿ ಅಂದರೆ, ನಿಮಗೆ ಭದ್ರ ಮಹಾಪುರುಷ ಯೋಗ ಇದೆ, ಬುಧ ಮಿಥುನ್ ರಾಶಿಯಲ್ಲಿದ್ದಾನೆ ಇಲ್ಲ ಕನ್ಯಾ ರಾಶಿಯಲ್ಲಿದ್ದಾನೆ. ಕೇಳ್ಬೋದು, ಗುರೂಜಿ ನಮಗೆ ಬುಧ ಮಿಥುನ್ ರಾಶಿಲೇ ಇದ್ದಾನೆ, ಕನ್ಯಾ ರಾಶಿಲಿ ಇದ್ದಾನೆ, ಅದು ಕೇಂದ್ರದಲ್ಲೇ ಇದ್ದಾನೆ, ನಮ್ಗಾದರೂ ಈ ಒಂದು ಯೋಗ ಫಲಿಸ್ತಾ ಇಲ್ಲ, ಯಾಕೆ ಗುರೂಜಿ ಏನಾಯಿತು ಅಂತ ಕೇಳ್ತಾರೆ. ಸೊ ಕಾರಣ ಏನು ಅಂತ ಅಂದರೆ, ಬುಧ ಮಗು ಥರ ಅಂತಂದ್ರೆ ಬುಧ ಯಾರ ಜೊತೆ ಸೇರ್ತಾನೋ, ಯಾವ ಗ್ರಹ ಜೊತೆ ಸೇರ್ತಾನೋ ಆ ಗ್ರಹದ ಒಂದು ಲಕ್ಷಣ ಬುಧನಿಗೆ ಅಂಟ್ಕೊಂಡ್ಬಿಡುತ್ತೆ. ಈಗ ಎಕ್ಸಾಂಪಲು, ಬುಧ ನಿಮಗೆ ರಾಹು ಜೊತೆ ಸೇರ್ಕೊಂಡು ಅಂದ್ಕೊಳ್ಳಿ. ರಾಹು ಅಂತ ಅಂದ್ರೇನು? ಕ್ರಿಮಿನಲ್ ಮೈಂಡೆಡ್, ಕ್ರಿಮಿನಲ್ ಮೈಂಡ್ ಓಡಿಸ್ತಕ್ಕಂಥದ್ದು. ಸೊ ಅತಿ ಬುದ್ಧಿ ಇರ್ತಕ್ಕಂಥದ್ದು. ಅದು ರಾಹು ಉಚ್ಚ ರಾಶಿಯಲ್ಲಿ ಚೆನ್ನಾಗಿರ್ತಕ್ಕಂಥ ರಾಶಿಯಲ್ಲಿ ಬುಧನ ಜೊತೆ ಸೇರ್ಕೊಂಬಿಟ್ರೆ ತುಂಬ ಇವರ ಮೈಂಡು ತುಂಬ ಒಂದು ಒಂದು ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಬೇರೆಯವ್ರನ್ನ ಮೋಸ ಮಾಡಿ ಬೇಕಾದ್ರೂ ಬದುಕ್ಬಿಡ್ತಾರೆ. ಯೂಶುವಲ್ ಆಗಿ ಹೇಳ್ಬೇಕು ಅಂದರೆ ಬುಧ ರಾಹು ಕಾಂಬಿನೇಷನ್ ಇದ್ದಾಗ. ಸೊ ಈ ರೀತಿ ಬುಧ ರಾಹು, ಅದೇ ಬುಧ ರಾಹು ಕೇತು ಜೊತೆ ಇದೆ ಅನ್ಕೊಳ್ಳಿ, ಜಡತ್ವ ಯೋಗ ಅಂತ ಹೇಳ್ತೀವಿ. ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಇರೋದಿಲ್ಲ, ಪ್ರಾಬ್ಲಮ್ಸ್ ಆಗುತ್ತೆ, ಈ ರೀತಿ ಎಲ್ಲ ನೆಗೆಟಿವ್ ರಿಸಲ್ಟ್ಸ್ಗಳು ಬರ್ತವೆ. ಸೊ ಈಗ ಬುಧನಿಗೆ ಏನು ಮಾಡಬೇಕು? ಬುಧ ನಿಮಗೆ ಕಾರಕ ಗ್ರಹ ಆಗಿ ಮಿಥುನ ಲಗ್ನ ಅಥವಾ ಕನ್ಯಾ ಲಗ್ನ ಆಗಿದ್ದು, ಇಲ್ಲ ನಿಮಗೆ ಮಕರ ಲಗ್ನ, ಇಲ್ಲ ತುಲಾ ಲಗ್ನ, ವೃಷಭ ಲಗ್ನ ಆಗಿ ಬುಧ ಕಾರಕ ಗ್ರಹ ಆಗಿದ್ದು ವೀಕ್ ಆಗಿಬಿಟ್ಟಿದ್ರೆ ಈ ರೀತಿ ಗ್ರಹಗಳ ನೆಗೆಟಿವ್ ಪ್ಲಾನೆಟ್ಸಿಂದ ಬುಧನ ಒಂದು ರತ್ನ ಧಾರಣೆ ಗ್ರೀನ್ ಎಮರಾಲ್ಡ್ ಅಂತ ಹೇಳ್ತೀವಿ. ಆ ಗ್ರೀನ್ ಎಮರಾಲ್ಡ್ನ 5ರಿಂದ 6 ಕ್ಯಾರೆಟ್ ಅವರ ವೇಟ್ ತಕ್ಕ ಹಾಗೆ ನೋಡಿ ಅವರ ಜಾತಕನ ಪರಿಶೀಲನೆ ಮಾಡಿ ಅದು ಒಂದು ರತ್ನನ ಧಾರಣೆ ಮಾಡಿಕೊಂಡ್ರೆ ಖಂಡಿತ ಅವರಿಗೆ ಎಲ್ಲ ರೀತಿ ಅನುಕೂಲ ಬುಧನಿಂದ ಆಗುತ್ತೆ. ಬುಧ ಏನೇನು ರಿಸಲ್ಟ್ಸ್ ಕೊಡಬೇಕು ಎಲ್ಲ ರೀತಿ ಶುಭ ಫಲಗಳನ್ನ ಆಲ್ಮೋಸ್ಟ್ ಕೊಡ್ತಾನೆ. ರಿಸಲ್ಟ್ಸ್ ಇಲ್ಲ ಬರ್ತಾ ಇಲ್ಲ ಅಂತಾಗ ರಿಸಲ್ಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಬುಧ ವೀಕ್ ಆಗಿದ್ದಾಗ ಈ ರೀತಿ ಜಂಪ್ ಸ್ಟೋನ್ ಹಾಕಬೇಕಾಗತ್ತೆ. If in case ಬುಧ ತುಂಬಾ ನೆಗೆಟಿವ್ ಆಗಿಬಿಟ್ಟಿದ್ದಾನೆ, ವೀಕ್ ಆಗಿಬಿಟ್ಟಿದ್ದಾನೆ, ಏನು ಮಾಡಿದ್ರು ಇದಾಗ್ತಾ ಇಲ್ಲ ಅಂತ ಸಿವಿಯರಿಟಿ ಲೆವೆಲ್ ಜಾಸ್ತಿ ಇದ್ದರೆ ಬುಧ ಶಾಂತಿ ಅಂತ ಮಾಡ್ತೀವಿ. ಬುಧನ ಒಂದು ಅವಧಿ 17 ವರ್ಷ, 17 ವರ್ಷ ಬುಧನ ಅವಧಿ ಇರುತ್ತಲ್ಲ, 17,000 ಸರಿ ಮಂತ್ರನ ಜಪ ಮಾಡಿ ಬುಧ ಶಾಂತಿನ ಮಾಡ್ತೀವಿ. ಆಗ ಈ ಒಂದು ಪ್ರಾಬ್ಲಮ್ಸು ಬುಧನ ಒಂದು ದೋಷ ಕಮ್ಮಿ ಆಗುತ್ತೆ. ಮತ್ತು ಎಜುಕೇಷನಲ್ಲೆಲ್ಲ ತುಂಬ ಚೆನ್ನಾಗಾಗತ್ತೆ. ಯಾರು ಎಜುಕೇಷನಲ್ಲಿ ವೀಕ್ ಇದ್ದಾರೆ, ಪ್ರಾಬ್ಲಮ್ ಆಗ್ತಿದೆ, ಏನು ಎಜುಕೇಷನಲ್ಲಿ ಫಲಾನೇ ಸಿಗ್ತಾ ಇಲ್ಲ ಅಂತಂದಾಗ ಈ ಒಂದು ಬುಧನ ಒಂದು ರೆಮಿಡಿ ಮಾಡ್ಕೊಳ್ಳಿ. ಬುಧನ ಒಂದು ಮಂತ್ರ ಕೂಡ ಇದೆ ಆ್ಯಕ್ಚುಲಿ. ಓಂ ಪ್ರಿಯಂಕು ಕಲಿಕಾ ಶ್ಯಾಮಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಂ ಅಂತ ಈ ಬುಧನ ಮಂತ್ರನ 108 ಸರಿ ಡೈಲಿ ಜಪ ಮಾಡಿ, ವಿಷ್ಣು ಸಹಸ್ರನಾಮ ಕೇಳಿ ಡೈಲಿ. ಇದರಿಂದ ಬುಧನ ಒಂದು ಪರಿಹಾರ ಕೂಡ ಆಗುತ್ತೆ, ಬುಧನಿಗೆ ಶಾಂತಿ ಆಗುತ್ತೆ, ಅನುಕೂಲ ಆಗ್ತದೆ. ಆ್ಯಂಡ್ ಬುಧ ಯಾವ ಒಂದು ಗೋಚಾರದಿಂದ ಚಂದ್ರನ ರಾಶಿಯಿಂದ ಎಲ್ಲಿದ್ರೆ ಯಾವ ಫಲ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಬುಧ ಈಗ ಚಂದ್ರನ ನಿಮ್ಮದು ಮೇಷರಾಶಿ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮೇಷರಾಶಿಲೇ ಬುಧ ಇದ್ದಾಗ, ಬುಧ ಲಗ್ನದಲ್ಲಿದ್ದಾಗ ಅಷ್ಟೊಂದೇನು, ರಾಶಿಲೇ ಇದ್ದಾಗ, ಚಂದ್ರನ ರಾಶಿಯಲ್ಲೇ ಇದ್ದಾಗ ಅಷ್ಟೊಂದೇನು ಒಳ್ಳೆ ಫಲಗಳು ಕೊಡಲ್ಲ. ಶರೀರಕ್ಕೆ ಕಷ್ಟ ಕೊಡ್ತಕ್ಕಂಥದ್ದು, ಶರೀರಕ್ಕೆ ಪ್ರಾಬ್ಲಮ್ಸ್ ಮಾಡ್ತಕ್ಕಂಥದ್ದು, ಏನಾದರೂ ಹೆಲ್ತ್ ಇಶ್ಯೂಸ್ಗಳು ಬರ್ತಕ್ಕಂಥದ್ದು ಬರ್ತವೆ. ಸೊ ಬುಧ ರಾಶಿಯಿಂದ ಎರಡನೇ ಮನೇಲಿ ಇದ್ದಾನೆ ಅಂದ್ಕೊಳ್ಳಿ, ತುಂಬ ಅತ್ಯುತ್ತಮವಾದ ಒಳ್ಳೆ ಫಲಗಳು ಕೊಡ್ತಾನೆ. ಅಂದರೆ ರಾಶಿಯಿಂದ ಎರಡನೇ ಮನೇಲಿ ಬುಧ ಇದ್ದಾಗ ಒಳ್ಳೆ ಧನ ಪ್ರಾಪ್ತಿ, ದುಡ್ಡು ಕಾಸು ಕೊಡ್ತಾನೆ, ಕುಟುಂಬದವ್ರದಿಂದ ಸುಖ ಕೊಡ್ತಾನೆ, ಪೇರೆಂಟ್ಸ್ ಸಪೋರ್ಟ್ ಮಾಡ್ತಾರೆ, ಫ್ಯಾಮಿಲಿ ಸಪೋರ್ಟ್ ಮಾಡುತ್ತೆ, ಎಲ್ಲ ರೀತಿ ಅನುಕೂಲ ಆಗುತ್ತೆ ಬುಧ ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ದಾಗ. ಅದೇ ಬುಧ ರಾಶಿಯಿಂದ ಮೂರನೇ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಳಿ, ಅಂದ್ರೆ ಅಣ್ಣ ತಮ್ಮದಿರ ಸಮಸ್ಯೆ, ಸಿಬ್ಲಿಂಗ್ಸ್ಗಳ ಇಶ್ಯೂಸು. ಸೊ ಮೂರನೇ ಸ್ಥಾನದಲ್ಲಿದ್ದಾಗ ಬುಧ ಅಷ್ಟೊಂದು ಒಳ್ಳೆ ಫಲಗಳು ಕೊಡೋದಿಲ್ಲ ರಾಶಿಯಿಂದ. ಸೊ ಕಮ್ಯುನಿಕೇಷನು ಮತ್ತು ಮಾತಲ್ಲಿ ವ್ಯತ್ಯಾಸಗಳು ಆಗ್ತಕ್ಕಂಥದ್ದು, ಈ ರೀತಿ ಪ್ರಾಬ್ಲಮ್ಸ್ಗಳು ಬರ್ತವೆ. ಸೊ ಬುಧ ರಾಶಿಯಿಂದ ಚಂದ್ರನ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇರ್ಬೇಕಾದ್ರೆ ತುಂಬ ಎಲ್ಲ ಅನುಕೂಲವಾದಂಥ ಒಂದು ಸುಖ ಸಿಗುತ್ತೆ. ಅಂದರೆ ಪ್ರಾಪರ್ಟಿಗಳು ಸಿಗ್ತಕ್ಕಂಥದ್ದು, ರಿಯಲ್ ಎಸ್ಟೇಟಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ತಂದೆ ತಾಯಿಯ ಸುಖ ಸಿಗ್ತಕ್ಕಂಥದ್ದು, ಎಲ್ಲ ರೀತಿಯ ಅವ್ರಿಗೆ ಒಂದು ವೆಹಿಕಲ್ ಸುಖ ಸಿಗ್ತಕ್ಕಂಥದ್ದು. ಯಾವ್ದಾದ್ರು ವೆಹಿಕಲ್ ತಗೊಂಡಿಲ್ಲ, ಸುಮಾರು ದಿನದಿಂದ ವೆಹಿಕಲ್ಗಳನ್ನ ತಗೋಬೇಕು ಅಂತಿದ್ರೆ ಬುಧ ರಾಶಿಯಿಂದ 4ನೇ ಸ್ಥಾನಕ್ಕೆ ಬಂದಾಗ ವೆಹಿಕಲ್ ಪ್ರಾಪ್ತಿ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಬುಧ ರಾಶಿಯಿಂದ 5ನೇ ಸ್ಥಾನದಲ್ಲಿ ಬಂದಾಗ ಇಲ್ಲಿ ಫಾಲ್ಟ್ ಆಗುತ್ತೆ, ಬುದ್ಧಿ ಏನಾಗ್ಬಿಡ್ತಾನೆ, ಎಜುಕೇಷನಲ್ಲಿ ಫಾಲ್ಟ್ ಆಗುತ್ತೆ, ಎಜುಕೇಷನ್ ಪ್ರಾಬ್ಲಮ್ಸ್ ಆಗುತ್ತೆ. ಪಂಚಮ ಸ್ಥಾನದಲ್ಲಿ ಬಂದಾಗ ಎಜುಕೇಷನಲ್ಲಿ ಫೇಲ್ ಆಗುವಂಥದ್ದು, ಎಜುಕೇಷನಲ್ಲಿ ಪ್ರಾಬ್ಲಮ್ಸ್ಗಳಾಗ್ತಕ್ಕಂಥದ್ದು, ಏರ್ಪೇರ್ ಆಗ್ತಕ್ಕಂಥದ್ದು ಆಗ್ತವೆ. ಸೊ ಬುಧ ಚಂದ್ರನ ರಾಶಿಯಿಂದ 6ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾಗ ತುಂಬ ಶುಭ ಫಲಗಳು ಕೊಡ್ತಾನೆ. ಅಂದರೆ ರೋಗ ರುಜಿನಗಳೆಲ್ಲ ಇದ್ರೆ ಹೆಲ್ತ್ ಇಶ್ಯೂಸ್, ಹೆಲ್ತ್ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗಿಬಿಡುತ್ತೆ. ಬುಧ 6th ಹೌಸಲ್ಲಿ ತನ್ನ ಬುದ್ಧಿಯಿಂದ, ತನ್ನ ಚಾಣಕ್ಯತೆಯಿಂದ ಈ ಒಂದು ಪ್ರಾಬ್ಲಮ್ಸ್ಗಳನ್ನ ಕೋರ್ಟ್ ಕೇಸು, ಲಿಟಿಗೇಷನ್ ಎಲ್ಲ ಸಾಲ್ವ್ ಮಾಡ್ಕೋತಾನೆ ಅಂತ ಶಾಸ್ತ್ರ ಹೇಳುತ್ತೆ. ಬುಧ 6th ಹೌಸಲ್ಲಿ ತುಂಬ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತಾನೆ. ಬುಧ ರಾಶಿಯಿಂದ ಬೈ ಚಾನ್ಸು ಸಪ್ತಮ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ದಾನೆ ಅಂದ್ಕೊಳ್ಳಿ. ಬುಧ ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ರು ಏನಾಗತ್ತೆ ಅಂದರೆ ಸ್ವಲ್ಪ ಫ್ಯಾಮಿಲಿಯಲ್ಲಿ ಏರ್ಪೇರ್ ಆಗುತ್ತೆ, ರಿಲೇಷನ್ಶಿಪ್ಪಲ್ಲಿ ತೊಂದರೆ ಆಗುತ್ತೆ. ಬುಧ ಅಂತಂದರೆ ಪ್ರಾಕ್ಟಿಕಲ್ ಅಂತ ಹೇಳ್ತೀವಿ ನೋಡಿ. ಬುಧನಿಗೆ ಬಿಸ್ನೆಸ್ ಮಾಡ್ತಕ್ಕಂಥ ಬುದ್ಧಿ ಇದೆ ಹೊರತು ತನಗೆ ಇಮೋಷ್ನಲ್ ಕ್ಯಾಲ್ಕುಲೇಷನ್ ಇಲ್ಲ ಆ್ಯಕ್ಚುಲಿ. ಈಗ ನಾನು ಹೇಗೆ ಹೇಳ್ತಿದ್ದೀನಿ ಈ ಮಾತನ್ನ ಅಂತ ಹೇಳಿದ್ರೆ, ಈಗ ಬುಧ ಅಂತ ಹೇಳಿದ್ರೆ ಒಬ್ಬ ಒಂದು 10 ರೂಪಾಯಿ ಪದಾರ್ಥನ 100 ರೂಪಾಯಿಗೆ ಮಾರಿದ್ರೆ ಅದು ಮೋಸ ಅಂತ ಎಲ್ರಿಗೂ ಗೊತ್ತು ಆ್ಯಕ್ಚುಲಿ. ಸೊ ಅದೇ ಬಿಸ್ನೆಸ್ ಅಂತ ಹೇಳ್ತೀವಿ. ಸೊ ಅದೇ ರೀತಿ ಬುಧ ಆ ಒಂದು 90 ರುಪೀಸ್ ಸಂಪಾದನೆ ಮಾಡೋದು ನೋಡ್ತಾನೆ ಹೊರತು ಅವ್ರಿಗೇನು ಲಾಸ್ ಆಗುತ್ತೆ ಅವ್ರಿಗೆ ಇದನ್ನಂತ ಅದನ್ನು ಯೋಚನೆ ಮಾಡೋದಿಲ್ಲ. ಇಮೋಷ್ನಲಿಸಮ್ ಇಲ್ಲ ಬುಧನಲ್ಲಿ, ಪ್ರಾಕ್ಟಿಕಲ್ ಥಿಂಗ್ ಇದೆ, ಬಿಸ್ನೆಸ್ ಮೈಂಡ್ ಇದೆ. ಸೊ ಸಪ್ತಮ ಸ್ಥಾನದಲ್ಲಿ ಬುಧ ಗೋಚಾರ ಮಾಡ್ತಿರ್ಬೇಕಾದ್ರೆ ಹೆಂಡತಿ ಜೊತೆ ಪ್ರಾಬ್ಲಮ್ಸ್ಗಳು ಆ ಥರ ಆಗ್ತವೆ. ಸೊ ಯಾಕಂದರೆ ಇಮೋಷ್ನಲು ಕಮ್ಮಿ ಇರುತ್ತೆ, ಇಮೋಷ್ನಲಿಸಮ್ ಅಂತ ಹೇಳ್ತೀವಿ. ಅದೇ ಬುಧ ರಾಶಿಯಿಂದ ಅಷ್ಟಮದಲ್ಲಿದ್ದಾನೆ ನೋಡಿ. ಬುಧ ಒಂದೇ ಗ್ರಹ, ಬುಧ ಮತ್ತು ಶುಕ್ರರು ಇಬ್ಬರಿದ್ದಾರೆ. ಅಷ್ಟಮ ಸ್ಥಾನದಲ್ಲಿ ಗೋಚಾರ ಮಾಡ್ತಿದ್ರು ತುಂಬ ಶುಭ ಫಲನ ಕೊಡ್ತಾರೆ. ಏನು ಮಾಡ್ತಾರೆ, ಅಷ್ಟಮ ಸ್ಥಾನದಲ್ಲಿ ಹೋದರೆ ಅನ್ಎಕ್ಸ್ಪೆಕ್ಟೆಡ್ ಮನಿ, ಸಡನ್ನಾಗಿ ದುಡ್ಡು ಬರ್ತಕ್ಕಂಥದ್ದು, ಇನ್ಶೂರೆನ್ಸ್ ದುಡ್ಡು ಸಡನ್ನಾಗಿ ಬಂತು, ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಬರಬೇಕಾಗಿರೋದು ಬಂತು, ಯಾವುದೋ ಒಂದು ಹಳೆ ಆಸ್ತಿ ದುಡ್ಡು ಅದು ನಿಮಗೆ ಬಂತು. ಸೊ ಗೋಚಾರದಿಂದ ಚಂದ್ರ ರಾಶಿಯಿಂದ ಬುಧ ಅಷ್ಟಮದಲ್ಲಿದ್ದಾಗ ಈ ರೀತಿ ಎಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಆ್ಯಂಡ್ ಎಲ್ಲ ರೀತಿ if in case ಏನೋ ಆಕ್ಸಿಡೆಂಟ್ ಆಗೋ ಯೋಗ ಇತ್ತು ಅಂತ ಅಂದ್ಕೊಳ್ಳಿ, ಬೈ ಚಾನ್ಸ್ ಅದನ್ನು ಕೂಡ ಬುಧ ತಪ್ಪಿಸ್ಬಿಡ್ತಾನೆ. ಸೊ ಬುಧ ಶುಭ ಗ್ರಹಗಳ ಅಷ್ಟಮ ಸ್ಥಾನದಲ್ಲಿ ಭಾಳ ಶುಭ ಫಲಗಳನ್ನ ಬುಧ ಮತ್ತು ಶುಕ್ರ ಮಾತ್ರ ಕೊಡೋಕ್ಕೆ ಸಾಧ್ಯ. ಬುಧ 9ನೇ ಮನೆಯಲ್ಲಿ ರಾಶಿಯಿಂದ ಇದ್ದಾಗ ಅಷ್ಟೊಂದೇನು ಫೇವರಬಲ್ ರಿಸಲ್ಟ್ಸ್ ಕೊಡೋದಿಲ್ಲ. ತಂದೆ ಜೊತೆ ಸ್ವಲ್ಪ ಕಿರಿಕಿರಿ ಆಗುತ್ತೆ, ತಂದೆ ಜೊತೆ ಪ್ರಾಬ್ಲಮ್ಸ್ಗಳಾಗತ್ತೆ, ಲಕ್ ಅಷ್ಟೊಂದೇನು ಸಪೋರ್ಟ್ ಮಾಡೋದಿಲ್ಲ, ಬಟ್ ಆ್ಯಾವ್ರೇಜಲ್ಲಿ ನಡೆಯುತ್ತೆ. ಬುಧ ರಾಶಿಯಿಂದ 10ನೇ ಸ್ಥಾನದಲ್ಲಿದ್ದಾಗ ತುಂಬ ಒಳ್ಳೆ ಪ್ರಮೋಷನ್ಗಳು ಸಿಗ್ತಕ್ಕಂಥದ್ದು, ಒಳ್ಳೆ ಗ್ರೋತ್ ಸಿಗ್ತಕ್ಕಂಥದ್ದು, ಕೆಲಸದಲ್ಲಿ ನಿಮಗೆ ರೆಕಗ್ನೈಸೇಷನ್ನು, ನೇಮ್ ಫೇಮ್ ಸಿಗ್ತಕ್ಕಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಅದೇ ಬುಧ ರಾಶಿಯಿಂದ 11ನೇ ಸ್ಥಾನದಲ್ಲಿದೆ, ತುಂಬ ಎಕ್ಸಲೆಂಟ್ ಫಲಗಳು ಕೊಡುತ್ತೆ. ಎಲ್ಲ ರೀತಿ ನೋಡಿ, ಯಾವುದೇ ಗ್ರಹಗಳು ರಾಶಿಯಿಂದ 11ನೇ ಮನೆ ಗೋಚಾರ ಮಾಡಬೇಕಾದ್ರೆ ಎಲ್ಲ ಲಾಭನೇ ಕೊಡುತ್ತೆ ಹೊರತು ನಷ್ಟ ಎಲ್ಲೂ ಕೊಡೋದಿಲ್ಲ. ತುಂಬ ಅನುಕೂಲವಾದಂಥ ಒಂದು ದುಡ್ಡು ಕಾಸಾಗಲಿ, ಫೈನಾನ್ಷಿಯಲ್ ಇನ್ಕಮ್ ಆಗಲಿ, ಸೋರ್ಸ್ ಆಫ್ ಇನ್ಕಮ್ ಆಗಲಿ ಚೆನ್ನಾಗಿ ಕೊಡುತ್ತೆ. ಅದೇ ಬುಧ ರಾಶಿಯಿಂದ 12ನೇ ಸ್ಥಾನದಲ್ಲಿ ವ್ಯಯಸ್ಥಾನದಲ್ಲಿದ್ದಾಗ ವ್ಯಯ ಮಾಡ್ತಾನೆ, ಯಾವ್ದಾದ್ರು ಒಂದು ಖರ್ಚಾಗತ್ತೆ. ಬುಧ ರಾಶಿಯಿಂದ 12ನೇ ಸ್ಥಾನದಲ್ಲಿ ಗೋಚಾರ ಮಾಡ್ತಿರ್ಬೇಕಾದ್ರೆ ಒಳ್ಳೆಯವನಲ್ಲ, ನಾನಾ ರೀತಿ ಪ್ರಾಬ್ಲಮ್ಸ್ಗಳು ಬರುತ್ತೆ, ದುಡ್ಡು ನಿಲ್ಲೋದಿಲ್ಲ, ಇಲ್ಲಿ ವ್ಯಯ ಜಾಸ್ತಿ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಬುಧನ ಬಗ್ಗೆ ನಾನು ತಿಳಿಸ್ಕೊಟ್ಟಂಥ ಡೀಟೇಲ್ಸು ಈ ದಿನ. ಸೊ ಇನ್ನಿಷ್ಟು ವಿಷಯಗಳಿಗೆ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.